ಎಂಗ್ಲ ಸಿಂಚು ಮುಲ್ಪ ಪೂರ ಕಲ್ತದ ಅದು ಬಾಂಬೆ ಪಾಯರೆ ನಾನ ಪಿಲ ರಿಟರ್ನ್ ಊರುಗು. ಅಂಚಾಲೆಗ್ ಮುಲ್ಪ ಎಂಕುಲು ಇಂದು ಸೆಂಡಪ್ ಬಂದೊಂದ್ಲ ಸೆಂಡಪ್ ಪೂರ ಸೆಂಡಪ್ ಅಲ್ಲಿ. ಇನ್ನು ಫುಲ್ ಸೆಂಡಪ್. ಇನ್ನು ಫುಲ್ ಮೊನ್ನೆ ಚಿಕನ್ ಪೂರ ಮೀಪಾರನೆ ಚಿಕನ್ ಪೂರ ತಿನ್ನ ಪೆಟ್ಟುದಿಲ್ಲ. ಸಿಂಚು ಕಾಸಿ ಕೊರಡು ಕಾಸಿ ಕೊರ್ರೆ ಆನತ್ತಿ ಸೆಂಡಪ್ ನಿಕ್ಕತ. ಓ ಮೈ ಗಾಡ್, ಮೋಲು ಬೊಂಬೈ ಪೋಪಿ ನೆಡ್ದ ಹತ್ರ. ಇನ್ನು ಫುಲ್ಲು ಸೆಂಡಪ್ ಫುಲ್ ಖಾಲಿ. ಛೇ ಬಾಬಾ ಹುಲಿ ಹುಲಿಯ.
ಅಂಚಲ ಬೇಜಾರನ್ನು ವಿಡಿಯೋ ಕಾಲ್ ಬರುವ ಒಂದು ಪಾತ್ರ.
ವಿಡಿಯೋ ಕಾಲ್ ಇರುವ ಯಾನ್ ವಾರಣಾಸಿ ಹೆಂಗ್ ಕಾಲ್ ಮಾಡ್ತಾರ ಮಂತದಾರ ಹೊರಲ್ಲ ಮಂತದ.
ಇಂಚಿನ ಪಾತ್ರ ಏಪ not out of station, out of station ಬರ ಏಸಲ್ಲಿ ಬಂದಿದೆ ಅದೇ.
ಹೆಚ್ಚಿನ ಪೂರ ತುಲೆ ಪೂರ ಫುಡ್ ಖಾಲಿ ಮಂದು ಕುಲ್ದಲ್ ಎಲ್ಲು ಎಲು ವರಿದ್ದೀನಿ ಎಲು ಆನ ಅಲ್ಲಿ ಲಕ್ಕೇರ್ಲ ಸ್ವಾಮಿ ಕೈಟ್ ಬತ್ತಲೆ ತೊಂಬಲ್ಲಿ.
ಅಂಚ ಈರ್ ಪೂರ.
ಓ ನೀರು ಬೇಡ ನಿಕ್ ನೀರು ಬರ್ ನೀರು.
ಯಾನ್ ಪಂತೆ ಒಂಜಿ ಪೀಸ್ ಒಂದು ಅಲ್ಫಾಮ್ದ. ಒಂಜಿ ಅರ್ಧ ನೂಡಲ್ಸ್, ಅರ್ಧ ಪಂಡ ಮುಕ್ಕಾಲು ಅಸ್ತಿ ನೂಡಲ್ಸ್.
ಅರ್ಧ ಕಾಲು ಈದಿದ್ದೀರತ ಪನ್ಪಿನ್.
ಯಾನ್ ಪನ್ಪ ಕೇಂದ್ರ ಬೊಕ್ಕ ದಾದ ಪರೋಟ ಪಿರ ಒಂಜಿ ಫುಲ್ ತಿಂತೀನಿ ಯಾನ್.
ಯಾನ್ ಓಲ್ ತಿಂತೆ?
ಮುಲ್ಪ ಪೂರ ಮುಗಿತದಿ ನಾರು ಬೊಕ ದೋಮನ ಅರ್ಧ ಸೂಪ್ಲ ಇಂಬೇರೆ ಪಂತ.
ಯಾನ್ ದೋಮನ ಮುಟ್ಟುದಿನಿ ಸೂಪ್.
ಬೊಕ ಐಟ್ ಚಿಲ್ಲಿ ಅವಲ.
ಚಿಲ್ಲಿ ಪೂರ ಏ ಎಲ್ಲ ಒಂದು ಪಾರ್ಸೆಲ್ ಬರ್ತದೆ ನೀನು ಓಂಡು.
ಅರೆ ಕಡೆ ಬಂದು ಫಸ್ಟ್ ಬೇಸಿಂಗ್.
ನಾನು ಎಲ್ಲೋ ಬಂದು ಬಂದು ಬರ್ತೀನಿ.
I got
ಎಲ್ಲ ಒಂದು ಬಂದು ಹೋಗ್ತೀನಿ.
ಕೊಲ್ಲೆಪ್ಪ ಪೋಯ್ ಪೋಯ್ ಅಪ್ಪು ಪೋಯ್ ಅಪ್ಪು ಪೋಯ್ ಅಪ್ಪು ಕಪ್ಪು ಕಪ್ಪು ಆತಲ್ಲ. ಎಂಕುಲು ಸಣ್ಣಪ್ಪು ಗೀತ ಜನ ಬೈದ. ಇದು ಸೆಂಟಪ್ ಹೋಯ್ತು ಸೆಲ್ಫಿಗೆ ಬೋಡೋದು ಪಾಶ್ ಆತಿ ಕುಜಾಲ್ಪುರ ವರ್ಚಿದ್ ನಾಚಿಗೆಟ್ಟಿ. ಇಡೀ ತೊಕ್ಕೊಟ್ಟು ನಾಡ್ಯ ಒಂಜೇ ಒಂಜಿ ರೆಸ್ಟೋರೆಂಟ್ ಓಪನ್ ಇಜ್ಜ. ಲಾಸ್ಟ್ ಒಂದೊಂಜಿ ಓಪನ್ ಇತ್ತು ದೇರ್ಲಾಟೆಡಿ. ಸೊ ಇಡೀ ಬರ್ತೀನಿ.
ಬೊಂಬೈದಲ್ಲಿ ಸೆಂಡಪ್ ಗೊರ್ರೆ ಬೋಡದು ಇಡೆ ಮುಟ ಬತ್ತ ನಡ್ತೊಂದು ಇಲ್ಲಿ ಸಿಂಚುಗೆ ಐಸ್ ಕ್ರೀಮ್.
ಯಾನೆ ಕೇನು ಬೋಡ.
ಹಾ, ನಿನ್ನ ಲೆಕ್ಕಡ, ನಿನ್ನ ಲೆಕ್ಕಡ.
ಎಸ್.
ಇನಿ ಬೊಂಬೈದಲ್ಲ ಲೆಕ್ಕಡ ಇಂಗ್ಲಿಗೆ ಐಸ್ ಕ್ರೀಮ್ ಎತ್ಕೊರ್ ಪಲ್ಗೆ ಓಡೆ ಅರುಣ ತಮುಲ್. ನಾವು ನೆಟೆ ನಮ್ಮ ವಾರ್ ಬಿಜ್ಜರ ಅವು ಬಂದ ಅದು. ಲೋಕಣ ಇತ್ತೆ ಓಪನ್ ಮಂತೀನಿ ನಾನು. ಎಂಕಲಿತ್ತ ಪಿದಡ್ನು ಇಲ್ಲಡೆ. ಎಂಕೊರ್ಚಿ.
ಐಸ್ ಕ್ರೀಮ್ ಮಿತ್ತನ.
ಕುಲ್ಲೆ ಕುಲ್ಲೆ. ಲಾಸ್ಟ್ಗೆ ಐಸ್ ಕ್ರೀಮ್ ಕೊರಿಯಲ್ ಎಂಗಲ್ನ ಗುಂಡಮ್ಮ ಬೊಂಬೈದಾಲು ಮೋಲ್ ತಿಂಡಿಜಲ್ ಮಲೆ ಸಾಕಾಣಿಗೆ ಫುಲ್ ತಿಂದಿನ ಸಾಕಾಣಿಗೆ. ಎಂಕುಲು ಅಂಚ ಐಸ್ ಕ್ರೀಮ್ ತೊಂಡ ಐಸ್ ಕ್ರೀಮ್ ತೋಲಿ ಸಿಂಚು ನಾನಾ. ನಾನೆಲ್ಲ ಅಂಜಿ.
ನಾನು ಉಲ್ಲೆ ನಾಲ್ಕು
ಒಂಜಿ ವಾರ ಅಲ್ಲ, ಒಂಜಿ ವಾರ.
ನಾ ಮಿತ್ತನ. ಇಜ್ಜ.
ಬಕ.
ಬಿರ್ಲೆ ಕಳ್ಸಂಡು.
ಎಲ್ಲ ಲೆಕ್ಕಡಿ ಸಣ್ಣ ಪುಂಡಿಗೆಲೆಗೆ ತೂಕ ಏಪ ಕೊರ್ಪುನಿಂದು. ಸರಿ ಇದೆ, bye bye, take care.
Bye.
Bye. ಬೊಂಬೈದಲ್ಲಿ ಎಲ್ಲ ಪೋನಕಲ ವಿಡಿಯೋ ಅನ್ಪ ತೂಲೆ, ಸಬ್ಸ್ಕ್ರೈಬ್ ಅನ್ಪ್ಲೆ, ಲೈಕ್ ಅನ್ಪ್ಲೆ, ಶೇರ್ ಅನ್ಪ್ಲೆ.
Bye bye.
ಮೂಲು ಬಾಂಬೆ ಪೋಪಿನೆ ಐಕೋಸ್ಕರ ಇನಿ ಪೂರ ವೆಜ್ಜಿಗೆ ಮುಗ್ಲಿ ಬಾರ್ಡರ್ ನಾನ್ ವೆಜ್ ತಿಂದಿನಿ ವೆಜ್. ನಾಲ್ ಬರ್ಚಿ, ನಾಲ್ ಬರ್ಚಿ. ಹಾ ಮೂಚ್ ಯಾವ ನಿಕ್? ಹಾ.
ಪಿಜ್ಜಾ ತಿಂದು ದೈಪುರಿ ತಿಂದು ಪಿರವನ.
ಯಾವನ ಮನ್ಪುಜಿ ಐಕೆ ಬಂತೀನಿ ಅಂತೆ. ಕೋರಿದಿಂದ ಸಾಕಾಣಿಕೆ ಕೋಡೆ. ಪಿಜ್ಜಾ ಗೆಂಡಲ್ ಬಂದು ಪಿರ ಪಿಜ್ಜಾ ತರ್ಪಂಡು. ಈ ಬನ್ನಿ ಹೆಂಗೆ ಪಿಜ್ಜಾ ಬೋರ್ಡು ವನಸ್ತ ನಡುಟಿತ್ತೆ ಪಿರ ಪಿಜ್ಜಾ ಬೋರ್ಡಿಗೆ ಐಕ್ ಕಣಪದಿ ಇತ್ತನ್ ಮೂಲು ಪಿಜ್ಜಾ ತಿನ್ಬಿಡಿ ಪಿರ ವನಸಾಂಡು ಇತ್ತ ಪಿಜ್ಜಾ.
ಪೂರ ಖಾಲಿ ಅವಳು ತಿನ್ನಂದ ಮಿಲ್ಲ ಕೊಡಿ. ಏಪಲ ಪಿಜ್ಜಾ ಪಿಜ್ಜಾ ಕಲ್ಕುವತ್ತ ತಿನ್ನು. ಇನ್ನು ಪೂರ ಖಾಲಿ ಅವಳು. ಮೊಲೆಗೆ ಪಿಜ್ಜಾ ತಿಂದು ತಿಂದು ಮುಖ ಸೆಟ್ಟಿನ ಇತ್ತೆ ಸೇರು ನೆಜ್ಜಿ. ಯಾಕಂದ್ರೆ ಬೇಗ ಬಂದು ಇತ್ತೆ ಮೆಲಾನೆ ಬೋಂಡು. <laughs> ನನ್ನ ಬೋರ್ಡ್ ಪನ್ಪನ ಪಿಜ್ಜಾ.
ಅವು ಹೀಗೆ ಕನ್ಕೊಂಡಿನಿ ಅನ್ನೋದು.
ಏರ್ಲ ಕನಪ ಅವಳು. ತಿನ್ ತಿನ್, ಒನ್ನಸಾದ ಪಿಜ್ಜಾ ತಿನ್ಪಿನ್ ತೀರಾ.
ಒಂದು ಫಸ್ಟ್ ಪೀಸ್.
ಫಸ್ಟ್ ಪೀಸ್ ಮೂಜಿ ಪೀಸ್ ಇತ್ತು.
ಆಯ್ತು, ಯಾನ್ ಇಂದು ರಟ್ನೆ ಈ ತಿಂಜಾರ.
ಯಾನ್ ಹೋಲ್ ತಿಂತೆ, ಯಾನ್ ತಿಂಡಿ ಇಂಚ ಒಪ್ಪೇನಾ? ಏ, ವಿಡಿಯೋ ಮಾಡ್ತಿದ್ದು ಜೊತೆ ದುಪ್ಪೆ ಅಲ್ಲ. ಪಿರ ಜ್ಯೂಸ್ ಬರ್ತೇನೆ, ಜ್ಯೂಸ್ ಪಿರ ಜ್ಯೂಸ್.
ಒಂದು ದೋಮ.
ದೋಮ ಮಂಗೆ ಅನ್ಪನಿ ಕೊರ್ದು. ಏ ಬೆದ್ದು ಗುಡ್ಡಿ ಕಡೇತ. ಅಲ್ಲಿಗಿದ್ದ ಜ್ಯೂಸ್ ಬರ್ರೆ ಬುಜಿ ಐಕಿತ್ತ ಯಾವ ಯಾವುದು. ತುಲೆ ತುಲೆ ತುಲೆ, ಪೂರ ತಿಂದ ಪಿರ ಜ್ಯೂಸ್. ಪರ್ಲೆ ಪರ್ಲೆ, ಯಾರೋ ಕೈದಕ್ಕೆ ದರ್ಪೆ ಬೊಕ್ಕ ಹೆಂಗ್ ಓಡು.
ಕೈಯಲ್ಲಿ.